PCOS ಇರುವಾಗ ನೀವು ತೂಕ ಕಮ್ಮಿ ಮಾಡ್ಕೋಬೇಕಂದಾಗ ತುಂಬಾ ಜಿಮ್ಮಲ್ಲಿ ನೀವು ವರ್ಕೌಟ್ ಮಾಡಬೇಡಿ. ತುಂಬ ಭಾರ ಎತ್ತೋದಾಗಲಿ, ತುಂಬ ಕಷ್ಟಪಟ್ಟು ಜಿಮ್ಮಿನ ವರ್ಕೌಟ್ಗಳನ್ನು ಮಾಡಬೇಡಿ. ಇದರಿಂದ ನಿಮಗೆ ತುಂಬ ಒತ್ತಡ ಹೆಚ್ಚಾಗುತ್ತೆ, ಸ್ಟ್ರೆಸ್ ಹೆಚ್ಚಾಗುತ್ತೆ. ಅದಲ್ಲದೆ ಇದರಿಂದ ಗಂಡಸರ ಹಾರ್ಮೋನ್ ಬರೋದು ಸಹ ತುಂಬ ಹೆಚ್ಚಾಗ್ಬಿಡುತ್ತೆ. ಹಾಗಿದ್ರೆ ಏನು ಮಾಡಬೇಕು? ಚಿಕ್ಕ ಚಿಕ್ಕ ವೆಯ್ಟ್ಗಳು, ಅಂದರೆ ಸಣ್ಣ ಸಣ್ಣ ಲೈಟ್ ವೆಯ್ಟ್ಸ್, ಲೈಕ್ 2 kg, 1 kg, ಅರ್ಧ kg, ಆ ಥರ ಡಂಬಲ್ಗಳನ್ನು ಎತ್ತಿ ನೀವು ನಿಮ್ಮದು ಎಕ್ಸಸೈಸ್ಗಳನ್ನು ಮಾಡಿ, ನಿಮ್ಮದು ವ್ಯಾಯಾಮಗಳನ್ನು ಮಾಡಿ. ಯಾವಾಗ ನೀವು ಹೊರಗಡೆ ಇದರಿಂದ ಬರುವಾಗ, ನೀವು ಮಾರ್ಕೆಟಿಂದ ಬರ್ತೀರಾ, ಶಾಪಿಂಗಿಂದ ಬರ್ತೀರಾ, 1 kg 2 kg ಭಾರ ಎತ್ಕೊಂಡು ಸುಮಾರು ದೂರ ನಡ್ಕೊಂಡು ಹೋಗಿ. ನಿಮಗೆ ಬೇರೆ ಏನೂ ಇಲ್ಲ ಅಂತಂದರೆ ನಿಮ್ಮ ಬ್ಯಾಕ್ ಪ್ಯಾಕಲ್ಲಿ ಒಂದೊಂದು ಲೀಟ್ರದ್ದು 2 ಬಾಟ್ಲುಗಳ ನೀರಿನ ಬಾಟ್ಲುಗಳನ್ನು ಬ್ಯಾಕ್ ಪ್ಯಾಕಲ್ಲಿ ಹಾಕ್ಕೊಂಡು ಅದನ್ನು ಸಹ ಎತ್ಕೊಂಡು ನೀವು ವಾಕ್ ಮಾಡೋಕ್ಕೆ ಶುರು ಮಾಡಿ. ಈ ಥರ ಮಾಡಿದಾಗ weight lifting, light weight lifting ಮಾಡ್ತಾ ಇರ್ತೀರಾ, ಆವಾಗ ತುಂಬ ಫಾಸ್ಟಾಗಿ ನಿಮ್ಮದು ವೆಯ್ಟ್ ಕಡಿಮೆ ಆಗುತ್ತೆ, ಹಾಗೆ ಸಹ ಹಾರ್ಮೋನ್ ಬ್ಯಾಲೆನ್ಸಿಂಗು ಆಗುತ್ತೆ. ಇದೇ ಥರ ನಿಮಗೆ PCOS reverse ಮಾಡೋದಕ್ಕೆ ಚಿಕ್ಕ ಚಿಕ್ಕ ಅಭ್ಯಾಸಗಳನ್ನು ಕಲ್ತ್ಕೋಬೇಕು, ಚಿಕ್ಕ ಚಿಕ್ಕ ಆಯುರ್ವೇದಿಕ್ ಟೆಕ್ನಿಕ್ ಕಲ್ತ್ಕೊಂಡು ಬೇಗ ರಿವರ್ಸ್ ಮಾಡ್ಕೋಬೇಕು, ಬೇಗ ನಿಮ್ಮದು ಫಲವತ್ತತೆ ಹೆಚ್ಚಿಸ್ಕೋಬೇಕು ಅಂತ ಅನ್ನೋದಿದ್ದರೆ ನನ್ನ 90 ನಿಮಿಷಗಳ ವೆಬಿನಾರ್ಗೆ ನೀವು ರಿಜಿಸ್ಟರ್ ಆಗಿ. ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ. ಕಾಮೆಂಟ್ ಬಾಕ್ಸಲ್ಲಾಯಿತು ಅಥವಾ ನನಗೆ ಮೆಸೇಜಲ್ಲಾಯಿತು, yes ಅಂತ DM ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ಕೊಡ್ತೇನೆ.